ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಇದು ಎರಡು ಗಾಲಿ ಟೇಲರ ಸೆಕೆಂಡ್ ಹ್ಯಾಂಡ ಕೊಡೋದೈತಿ. ಈ ವಿಡಿಯೋದಾಗ ಈ ಥರದ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. UK HB tractor channel video ಯಾರು ಹೊಸಬ್ರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಬನ್ನಿ ಗೆಳೆಯರೇ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಗೆಳೆಯರದ, ಎರಡು ಗಾಲಿ ಟೇಲರ ಸೆಕೆಂಡ್ ಹ್ಯಾಂಡ್ ಕೊಡೋದೈತಿ. ಕಲರ್ ಆಗೈತಿ, ಪಾಟದಾವ, ಅದರ ಪೇಪರ್ಸ ಇಲ್ಲ ಅಂತ ಹೇಳ್ಯಾರ. ಮತ್ತು ಲೊಕೇಶನ ಇಲ್ಲಿ ಗೋಕಾಕ್ ತಾಲೂಕು ದುರದುಂಡಿ. ದುರದುಂಡಿ ಆಗೋದು ನಿಮ್ಗೆ ಟೇಲರ ನೋಡ್ಲಾಕ ಸಿಗ್ತೈತಿ. ತೊಗೊಳೋದ್ರ ಅಲ್ಲೇ ಹೋಗಿ ನೋಡಬೇಕು. ಮತ್ತು ಇಲ್ಲಿ ಫೋನ್ಯಾಗ ಫೋಟೋ ನೋಡಿ ಯಾವುದೇ ರೀತಿ ವ್ಯವಹಾರ ಮಾಡಬೇಡ್ರಿ. ಮೊದಲು ಲೊಕೇಶನ್ಗೆ ಹೋಗಿ ಟೇಲರ್ ನೋಡಿರಿ ಮತ್ತು ಅದರದ ಕಂಡೀಷನ್ ನೋಡಿರಿ, ಆಮೇಲೆ ಖರೀದಿ ಮಾಡ್ಕೊಳ್ರಿ. ಮತ್ತು ನಿಮಗೆ ಭೀ ಇಂಥವು ಸೆಕೆಂಡ್ ಹ್ಯಾಂಡ ಟೇಲರ, ಟ್ಯಾಕ್ಟರ ಮತ್ತು JCB, bike, ಹಾರ್ವೆಸ್ಟರ, ಬಿತ್ತು ಕೂರ್ಗಿ, ರೆಂಟಿ, ಡಬಲ್ ಫಲ್ಟಿ ನೇಗಿಲ, ರೋಟರ ಇಂಥವು ಕೊಡುವುದು ಅಂದ್ರೆ ನಮ್ಮ ನಂಬರ್ಗೆ ಅದ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಹಾಕ್ತೀವಿ. ನಿಮ್ಮ ಭೀ ವಾಹನ ಕೂಡ ಯೂಟ್ಯೂಬ್ನ್ಯಾಗ ವಿಡಿಯೋಗಳು ಬರ್ತಾವೆ ಮತ್ತು ಹೆಚ್ಚಿನ ಲಾಭದಲ್ಲಿ ನಿಮ್ಮ ವಾಹನಗಳನ್ನು ನೀವೇ ಖುದ್ದಾಗಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಟೈಟಲ್ದಾಗ ಮಾಲಕರ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳ್ಬೋದು. ಟೇಲರ ತೊಗೊಳೋರಿದ್ರೆ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಾಂದ್ರೆ ಫೋನ್ ಹಚ್ಬೇಡ್ರಿ ಅಂತ ಹೇಳ್ಯಾರ. ನೀವು ಕೂಡ ಹಾಗೆ ಮಾಡಿ ಗೆಳೆಯರ. ಟೇಲರ ಕಲರ್ ಆಗೈತಿ, ಪಾಟದಾವ, ಲೊಕೇಶನ್ ದುರದುಂಡಿ. ಮತ್ತು ಪ್ರೈಸ್ ಏನು ಹೇಳ್ಯಾರಪ್ಪ ಅಂದ್ರೆ 1,40,000 ಪ್ರೈಸ್ ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಹೇಳ್ಯಾರ. ಟೇಲರ್ ನಿಮ್ಗೆ ಇಷ್ಟ ಆಯ್ತಂದ್ರೆ ಲೊಕೇಶನ್ಗೆ ಹೋಗಿ ನೋಡ್ಬೋದು. ಮತ್ತು ಈ ಚಾನೆಲ್ದಾಗ ಇಂಥವ ಕಡಿಮೆ ರೇಟಿನ ವಾಹನಗಳ ವಿಡಿಯೋಗಳು ಹಾಕ್ತೀವಿ. ಹೊಸಬ್ರು ಯಾರು ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ಎಲ್ಲ ಕಡೆ ಈ ವಿಡಿಯೋ ಶೇರ್ ಮಾಡಿರಿ. ಇಂಥ ಒಳ್ಳೆ ಒಳ್ಳೆ ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಮ ಮುಂದೆ ಇಂಥವು ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳು ತರ್ಲಾಕ ಪ್ರಯತ್ನ ಮಾಡ್ತೀವಿ, ಸಪೋರ್ಟ್ ಮಾಡಿರಿ. ಮತ್ತು ಇದು ಎರಡು ಗಾಡಿ ಟೇಲರ ವಿಡಿಯೋ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡಿದ್ರೆ ನಿಮಗೇನು ಅರ್ಥ ಆಗಂಗಿಲ್ಲ ಅಂತ ಹೇಳೋದು ನಿಮ್ಗೆ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು ಗೆಳೆಯರೇ.